Bombat ಕಿಚನ್ಗೆ ಸ್ವಾಗತ. ಇದು ಯಾವ ಬಳ್ಳಿ ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದು, ತೊಂಡೆಕಾಯಿ ಬಳ್ಳಿ. ನಮ್ಮ ಒಂದು ಮನೆಯಲ್ಲೇ ಬೆಳೆದಿರುವಂತಹ ತೊಂಡೆಕಾಯಿ ಬಳ್ಳಿ ಇದು. ನೋಡಿ, ನಾನು ತೊಂಡೆಕಾಯಿ ಕಿತ್ತ ಮೇಲೆ ನಂತರದಲ್ಲಿ ನಾನು ಬಳ್ಳಿಯನ್ನು ತೋರಿಸ್ತಾ ಇದ್ದೇನೆ. ನೆನಪು ಬರಲಿಲ್ಲ ಫಸ್ಟಿಗೆ, ಅದರಿಂದ ಹಾಗೆ ಕಿತ್ಬಿಟ್ಟೆ. ನೋಡಿ, ಈ ರೀತಿ ಎಲ್ಲ ಹಪ್ಕೊಂಡಿದೆ. ಮೇಲೆ ಕುಕುಂಬ ಮರಕ್ಕೂ ಹಪ್ಕೊಂಡಿದೆ ಅದು. ನೋಡಿ, ಇಷ್ಟು ಹಪ್ಕೊಂಡಿದೆ. ಇದರಲ್ಲಿ ನನಗೆ ಸ್ವಲ್ಪ ತೊಂಡೆಕಾಯಿ ಸಿಕ್ತು, ಅದರಿಂದ ನಾನು ಸಿಂಪಲಾಗಿ ಒಂದು ಪಲ್ಯನ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ತೊಂಡೆಕಾಯಿ ಸಿಕ್ಕಿದೆ. ಇದನ್ನು ಕ್ಲೀನಾಗಿ ಒಂದ್ಸರಿ ತೊಳ್ಕೊಂಬರೋಣ ನಾವು. ಒಂದು 10ರಿಂದ 15 ಇರ್ಬೋದು, ಜಾಸ್ತಿ ಏನಿಲ್ಲ. ಬನ್ನಿ, ಇದನ್ನು ನೀರಲ್ಲಿ ಕ್ಲೀನಾಗಿ ತೊಳ್ಕೊಂಬರೋಣ. ನೋಡಿ, ನಮ್ಮ ಮನೆಯ ಹೂಗಳಿವು. ನೋಡಿ, ನೀರು ತೊಗೊಂಡಿದ್ದೀನಿ, ಅದಕ್ಕೆ ಹಾಕಿಬಿಟ್ಟು ಅದನ್ನು ಕ್ಲೀನಾಗಿ ಒಂದ್ಸರಿ ತೊಳ್ಕೊಂಬರೋಣ. ನಮ್ಮ ಒಂದು ಬಳ್ಳಿಯಲ್ಲಿ ಆಗಿರೋದ್ರಿಂದ ಏನು ಕೆಮಿಕಲ್ ಏನು ಹಾಕಿಲ್ಲ. ಈಗ ಹೊರಗಡೆದಾದರೆ ಕೆಮಿಕಲ್ ಇರುತ್ತೆ ಅಂತ 2-3 ಸಲ ತೊಳಿಬೇಕು ಅಂತಿರುತ್ತೆ. ಇದು ನಮ್ಮ ಮನೆಯಲ್ಲೇ ನ್ಯಾಚುರಲಾಗಿ ಬೆಳೆದಿರೋದ್ರಿಂದ ಕೆಮಿಕಲ್ ಏನು ಭಯ ಇಲ್ಲ. ಹಾಗಿದ್ದು ಒಂದ್ಸರಿ ತೊಳೆದ್ರೆ ಸಾಕಾಗುತ್ತೆ. ನೋಡಿ, ನಮ್ಮ ಮನೆಯದೇ ಅಂದರೆ ಅವ್ರು ತಿನ್ನೋಕೆ ಒಂಥರ ಖುಷಿ ಇರುತ್ತಲ್ವ, ನಾವೇ ಬೆಳೆದಿರೋದು ಅಂದ್ಕೊಂಡ್ರೆ. ನಮ್ಮ ಅತ್ತೆಯವ್ರು ಹಾಕಿರೋದಿದೆಯಲ್ಲ, ಅಂದರೆ ಏನೋ ಒಂಥರ ಖುಷಿ ಇರುತ್ತೆ, ನಮ್ಮ ಮನೇಲಿ ಬೆಳೆದಿರೋದು ಅಂತ ಹೇಳಿ ಖುಷಿ ಇರುತ್ತಲ್ವ. ತುಂಬ ಗಿಡಗಳನ್ನು ಹಾಗೂ ತುಂಬ ತರಕಾರಿಗಳನ್ನು ನಮ್ಮ ಅತ್ತೆಯವ್ರು ಹಾಕಿದ್ದಾರೆ. ನೋಡಿ, ಅದರಲ್ಲಿ ತೊಂಡೆಕಾಯಿ ಕೂಡ ಒಂದು. ನಾವು ತೆಂಡ್ಲ ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ. ನಿಮ್ಮ ಭಾಷೆಯಲ್ಲಿ ಏನಂತ ಕರಿತೀರಾ ಅಂತ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ತೊಳೆದಾಗಿದೆ. ಹೀಗಂದ್ರೆ ಒಂದು ಬೌಲಿಗೆ ಹಾಕ್ಕೊಂಡು ತಗೊಂಡೋಗೋಣ. ಇದನ್ನು ನಾನು ಉದ್ದುದಾಗಿ ಕಟ್ ಮಾಡ್ಕೊಡ್ತೀನಿ, ತೀರಾ ಸಣ್ಣ ಕೂಡ ಮಾಡಿಲ್ಲ. ನಂತರ ಗ್ಯಾಸ್ನ ಆನ್ ಮಾಡಿ ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಬೇಗ ಆಗುತ್ತೆ, ಟೈಮೇನು ತಗೊಳ್ಳೋದಿಲ್ಲ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ ನಾನು. ಸಾಸಿವೆ ಚಟಪಟ ಅಂತಂದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಮತ್ತು ಗ್ಯಾಸ್ನ ನಾನು ಆಫ್ ಮಾಡ್ಕೊಂಡ್ಬಿಟ್ಟೆ, ಯಾಕಂದರೆ ಇದು ಬಾಣಲೆ ತುಂಬ ಬಿಸಿ ಆಗಿಬಿಡುತ್ತೆ, ಅದರಿಂದ ಕಪ್ಪಾಗಿಬಿಡುತ್ತೆ ಅಂತ ಸ್ವಲ್ಪ ನಾನು ಆಫ್ ಮಾಡಿಕೊಂಡೆ ಗ್ಯಾಸ್ನ. ನಂತರದಲ್ಲಿ ಆಫ್ ಮಾಡೋದಕ್ಕೆ ನಾನು ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ನಾನು ಗ್ಯಾಸ್ನ ಆನ್ ಮಾಡ್ಕೊತೀನಿ. ಮತ್ತು ನೋಡಿ, ಎಲ್ಲ ಈರುಳ್ಳಿನೂ ಈ ರೀತಿ ಮೀಡಿಯಮಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸಣ್ಣ ಆದರೆ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಂಡು ನಾನು ಗ್ಯಾಸ್ನ ಆನ್ ಮಾಡ್ಕೊತೀನಿ. ಇಲ್ಲಾಂದರೆ ಕಪ್ಪಾಗಿಬಿಟ್ರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಅದರಿಂದ ನೋಡಿ, ಬಾಣಲೆ ತುಂಬ ಬಿಸಿ ಇತ್ತು, ಅದರಿಂದ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ.
ನೋಡಿ, ಈಗ ಗ್ಯಾಸ್ನ ಆನ್ ಮಾಡ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನಾವು. ಇಲ್ಲಿ ನ್ಯಾಚುರಲ್ಲಾಗಿ ಮನೇಲಿ ಸಿಕ್ಕಿರುವಂಥ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಜಾಸ್ತಿ ಏನು ಪೌಡ್ರುಗಳನ್ನು ಹಾಕಿಲ್ಲ ಇದಕ್ಕೆ ನಾನು. ನಂತರದಲ್ಲಿ ಟೊಮೆಟೊ ಚೆನ್ನಾಗಿ ಬೇಯಲಿ ಅಂತ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಕೆಂಪುಪ್ಪು ಅಂತ ಸಿಗುತ್ತೆ, ಪ್ಯಾಕೆಟ್ ಉಪ್ಪು ಸಿಗುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ನಮ್ಮ ಹಳ್ಳಿ ಸೈಡ್ ಇದೇ ಸಿಗೋದು ಜಾಸ್ತಿಯಾಗಿ. ಪುಡಿ ಉಪ್ಪಿಗಿಂತ ಜಾಸ್ತಿ ಜನ ಹೆಲ್ತಿಗೆ ಒಳ್ಳೆಯದು ಅಂತ ಇದನ್ನೇ ಯೂಸ್ ಮಾಡುತ್ತಾರೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೆತ್ತ ಮೆತ್ತಗಾಗಬೇಕು ಟೊಮೆಟೊ. ನೀವು ಜವಾರಿ ಟೊಮೆಟೊ ತೊಗೊಂಡ್ರೆ ಬೇಗ ಮೆತ್ತಗಾಗುತ್ತೆ. ಹೈಬ್ರಿಡ್ ಟೊಮೆಟೊ ಸ್ವಲ್ಪ ಟೈಮ್ ತೊಗೊಳುತ್ತೆ ಮೆತ್ತಗಾಗೋಕ್ಕೆ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಬಿಟ್ಟು ಇದು ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀರ ಅಂದರೆ ಉದ್ದನ್ನ ಕಟ್ ಮಾಡ್ಕೊಂಡು ಹಾಕೋಬೋದು, ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಇದು ಅತ್ತೆಯರು ಬೆಳೆದಿರುವಂಥ ಅರಿಶಿನ ಪುಡಿ, ಅವರೇ ಇದನ್ನು ಕುಟ್ಟಿ ಪುಡಿ ಮಾಡಿರುವಂಥದ್ದು. ನೋಡಿ, ಅದೇ ಅರಿಶಿನ ಹಾಕ್ಕೊಳ್ತಿದ್ದೀನಿ. ಡಬ್ಬಿ ತೆಗೆದ್ರೆ ಘಮ್ ಅಂತ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿದೆ ಪರಿಮಳ. ಯಾಕಂದರೆ ಮನೆಯಲ್ಲೇ ಬೆಳೆದಿರೋದಲ್ವ, ಆದ್ದರಿಂದ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದಾರೆ ಅವರು. ನೋಡಿ, ಅರಿಶಿನ ಪುಡಿ ಹಾಕಿಬಿಟ್ಟು ಇಲ್ಲಿ ಖಾರದ ಪುಡಿ, ಸ್ವಲ್ಪ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಅದರಿಂದ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನಾವೀಗ. ಜಾಸ್ತಿ ಏನು ಮಸಾಲೆಗಳನ್ನು ಹಾಕಿಲ್ಲ, ಸಿಂಪಲಾಗಿ ಮಾಡಿರುವಂಥದ್ದು. ಅದು ತುಂಬ ಟೇಸ್ಟಿಯಾಗಿ ಬಂದಿದೆ. ಸಿಂಪಲಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಆಡಂಬರ ಮಾಡಿದ್ರೆ ಟೇಸ್ಟೇ ಒಂದ್ಸರಿ ಚೆನ್ನಾಗೇ ಬರೋದಿಲ್ಲ. ನೋಡಿ, ಈ ರೀತಿ ಒಂದು 10 ನಿಮಿಷದಲ್ಲಿ ರೆಡಿ ಆಗುತ್ತೆ. 10ರಿಂದ 15 ನಿಮಿಷ ಸಾಕು, ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ. ನಾನು ಮತ್ತೆ ವೀಡಿಯೋನೂ ಕೂಡ ಇಲ್ಲಿ ಓಡಿಸಿಲ್ಲ, ಮಾಮೂಲಿ ಏನು ಸ್ಪೀಡಿದೆ ಅದೇ ಸ್ಪೀಡಲ್ಲಿದೆ. ನೋಡಿ, ತೊಂಡೆಕಾಯಿನ ಈ ರೀತಿಯಾಗಿ ಉದ್ದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಈಗ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಪರಿಮಳ ಮಾತ್ರ ಘಮ್ ಅಂತ ಪರಿಮಳ ಬರ್ತಾಯಿದೆ. ಈಗ ಬೆಂದರೆ ಆಯಿತು ಅಷ್ಟೇ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪಿತ್ತು ಅಂದರೆ ಮೇಲಿಂದ ಉದುರಿಸ್ಕೊಳ್ಳಿ ನೀವು. ನೋಡಿ, ಇದರ ಮುಚ್ಚಳ ಮುಚ್ಚಿ ಕೂಡ ನೀವು ಇದನ್ನು ಬೇಯಿಸ್ಕೋಬೋದು, ಬೇಗ ಬೇಯುತ್ತೆ. ನೋಡಿ, ಒಂದು 5 ನಿಮಿಷ ಆದಮೇಲೆ ಯಾವ ರೀತಿಯಾಗಿದೆ ಅಂತ ಈಗ ಬೇಗ ಗೊತ್ತಾಗ್ಬಿಡುತ್ತೆ ಬೆಂದಿದೆ ಅಂತ, ಟೈಮ್ ತೊಗೊಳೋದಿಲ್ಲ. ಅದರಿಂದ ತೊಂಡೆಕಾಯಿ ಹೆಲ್ತಿ ಕೂಡ ತುಂಬ ಒಳ್ಳೆಯದು. ಅದರಿಂದ ಹಸಿ ತರಕಾರಿಗಳನ್ನು ಆಗಾಗ ತಿಂತಾ ಇರಬೇಕು. ನಾನ್ ವೆಜ್ಗಳ ನಡುವೆ ಹಸಿ ತರಕಾರಿನ ಆಗಾಗ ನಾವು ತಿಂತಾ ಇರ್ತೀವಿ. ನೋಡಿ, ನನಗೆ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಯಾಕಂದರೆ ಇಲ್ಲಿ ನಾನು ನೀರನ್ನ ಆ್ಯಡ್ ಮಾಡಿಲ್ಲ. ಆ್ಯಕ್ಚುಲಿ ನೀರು ಆ್ಯಡ್ ಮಾಡಬಾರ್ದು ಅಂದ್ಕೊಂಡಿದ್ದೆ ನಾನು. ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ ತಳ ಹಿಡ್ಕೊಳ್ಳೋಕಂದರೆ ಸ್ವಲ್ಪ ಕಪ್ಪ ಆಗಿ ಸ್ಟಾರ್ಟ್ ಆಯಿತು. ಅದನ್ನು ಸ್ವಲ್ಪ ನೀರು ಹಾಕಿದರೆ ಬೆಟ್ರು ಅಂತ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ನಾನು ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊತೀನಿ. ನೋಡಿ, ಒಂದು 5 ನಿಮಿಷ ಆದಮೇಲೆ ನೋಡಿ, ನಮ್ಮ tondekai palya ಸೂಪರಾಗಿ ರೆಡಿಯಾಗಿದೆ. ಇಷ್ಟೇ, ಏನು ಜಾಸ್ತಿ ಕೆಲಸ ಇಲ್ಲ. ಸೂಪರಾಗಿ ಅನ್ನದ ಜೊತೆ ಕೂಡ ಕಲಿಸ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿ ರೆಡಿಯಾಗಿದೆ. ನೋಡಿ, ಯಾರು ನಮ್ಮ ಚಾನಲ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ tondekai palya ಹೇಗಾಗಿದೆ ಅಂತ ನಿಮಗೆ ಗೊತ್ತಾಯಿತು ಅಂದರೆ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.